ಟ್ವೆಲ್ತಿಂದ ಚೂರು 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 ಫಿಫ್ಟೀನಿಂದ ಬಿಡ್ತೀನಿ. ಸೊ ನೋಡಿ, ಬೈಯೋರ್ ಬೈಕಳಿ, ಚೆನ್ನಾಗಿರೋರು ಏ ಪ್ರೇಮ್ ಚೆನ್ನಾಗಿ ಮಾಡೋಣ ಅಂತ ಹೆಗಲ್ ಬೆನ್ ತಟ್ಟಿ ಇನ್ನ ಮುಂದಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತೆ. Thank you so much, thank you.
Madam, ನೀವು ಆಲ್ರೆಡಿ ಫುಲ್ ಟ್ರೋಲ್ ಆಗ್ಬಿಟ್ಟಿದ್ದೀರಾ ಕರ್ನಾಟಕ ಫುಲ್. ಸೊ ಈ ನಿಮ್ಮ ಸಿನಿಮಾ ಇನ್ನ ಮತ್ತೆ ಜಾಸ್ತಿ ಟ್ರೋಲ್ ಆಗೋ ಸಾಧ್ಯತೆ ಇದೆ. ಸೊ ಅದನ್ನ ಹೆಂಗ್ ತಗೊಂತೀರಾ ಅಂತ.
ಸರ್, ಇದು
ಟ್ರೋಲಾ?
ಟ್ರೋಲ್ ಮೇಲೆ ಸಾಂಗ್.
ನನಗೆ one of the most challenging role ಅಂತಾನೆ ಹೇಳ್ಬೋದು. ನನಗೆ ತುಂಬಾ ಕಷ್ಟ ಆಯ್ತು, ಅದಕ್ಕಂತಾನೆ ತುಂಬಾನೇ ಪ್ರಿಪ್ರೇಷನ್ಸ್ ನಡೀತು. ಸೊ ಖಂಡಿತ ಪ್ರೇಮ್ ಸರ್ ಅಂದ್ರೆ ಅದು ನೆಕ್ಸ್ಟ್ ಲೆವೆಲ್ ರೀಚ್ ಆಗುತ್ತೆ, ಆ, ಆ ನಂಬಿಕೆ ನಂಗಿದೆ.
ಸರ್, ನೀವ್ ಯಾಕೆ ಶಾಕ್ ಆದ್ರಿ ಟ್ರೋಲಾ ಅಂತ?
ಅಲ್ಲಲ್ಲ, ಟ್ರೋಲು ಟ್ರೋಲು ಅಂದ್ರಲ್ಲ, ಈ ಟ್ರೋಲ್ ಇಟ್ಕೊಂಡು ಬರೀ ಟ್ರೋಲೇ ಟ್ರೋಲೇ ಬರೀ ಟ್ರೋಲ್ ಅಂದ್ರೆ ಭಯ ನನಗೆ, ಗೊತ್ತಾಯ್ತಾ? ಟ್ರೋಲ್ ಅಂದ್ರೆ ಭಯ. ಒಂದ್ ಕಡೆ ಏನಪ್ಪ ಪಾಪ ಅವರು ಟ್ರೋಲ್ ಮಾಡೋರು, ಅವರು ಹೊಟ್ಟೆ ತುಂಬಬೇಕು, ನಾವು ರೀಚ್ ಆಗ್ತೀವಿ, ಹೆಂಗೋ ಒಟ್ಟು ರೀಚ್ ಮಾಡ್ತಾರ ಗುರು, ಆಯ್ತಾ
ಸರ್, ಲಿರಿಕ್ಸ್ ನೀವೇ ಬರ್ದಿರೋದು?
ಗುರು? ಈ ಈ ಸಾಂಗ್ ಬಂದ್ಬಿಟ್ಟು ಮಂಜು ಬರ್ದಿದ್ದಾರೆ, ನಮ್ಮ ಮಂಜು.
ನೀವು ಬರ್ ನೀವು ಎಲ್ಲ ಫಿಲಮ್ ನೀವೇ ಬರ್ಕೊಂಡು
ಹೌದೌದು, ಎಲ್ಲ ಸಾಂಗ್ ಎಲ್ಲ ಬರ್ದಿದ್ದೀನಿ. ಎರಡು ಸಾಂಗ್ ಮಂಜು ಬರ್ದಿದ್ದೀನಿ, ಮಿಕ್ಕಿದ ಸಾಂಗ್ಸ್ ಎಲ್ಲ ನಾನೇ ಬರ್ದಿದ್ದೀನಿ. ಓಕೆ, ಈ ಸಾಂಗ್ ನಾನೇ ಆಡಿದ್ದೀನಿ. ಈಗ ಟ್ವೆಂಟಿ ಫೋರ್ತ್ ಬರೋದು ಕನ್ನಡ ನಾನೇ ಆಡಿದ್ದೀನಿ. ಕನ್ನಡ ನಾನು ಮತ್ತೆ ಕೈಲಾಶ್ ಖೇರ್ ಅವರು ಆಡಿದ್ದಾರೆ. ತೆಲುಗು ತಮಿಳು ಬಂದ್ಬಿಟ್ಟು ಕೈಲಾಶ್ ಖೇರು ಮತ್ತೆ ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ.
ಅಂದ್ರೆ ಅಲ್ಲಿ ಬರ್ದಿರೋರು ಬೇರೆ ಬೇರೆ.
ಅಲ್ಲಿ ಬರ್ದಿರಲ್ಲ ದೊಡ್ಡ ಇವರೇ.
ದೊಡ್ಡ ದೊಡ್ಡ.
ಒಂದೊಂದು ಒಂದೊಂದು ಹೇಳ್ತಾ ಹೋಗ್ತಾರೆ ನೆಕ್ಸ್ಟ್.
ಇಲ್ಲಿ ಮಂಜು ಬರ್ದಿದ್ರೆ ಅಲ್ಲಿ ಚಂದ್ರಬೋಸ್ ಬರ್ದಿದ್ದಾರೆ, ತೆಲುಗು ಭಾಸ್ಕರ್ ಬತ್ತಲ್ಲ ತ್ರಿಬಲ್ ಆರ್ ಅವ್ರು ಬರ್ದಿದ್ದಾರೆ. ತಮಿಳಲ್ಲಿ ಬಂದ್ಬಿಟ್ಟು ಮದನ್ ಕರ್ಕಿ ಅವ್ರು ಬರ್ದಿದ್ದಾರೆ. ಹಿಂದಿ ಬಂದ್ಬಿಟ್ಟು ರಕೀಬ್ ಆಲಂ ಬರ್ದಿದ್ದಾರೆ. ಅಂಡ್ ಮಲಯಾಳಮಲ್ಲಿ ಗೋಪಾಲ್ ಕೃಷ್ಣನ್, ಮೊಕಂ ಗೋಪಾಲ್ ಕೃಷ್ಣನ್ ಬರ್ದಿದ್ದಾರೆ. ಸೊ ಎಲ್ಲ ದೊಡ್ಡ ದೊಡ್ಡವರೇ ಬರ್ದಿದ್ದಾರೆ. ಎಲ್ಲ ತುಂಬಾ ಸಾಹಿತ್ಯ ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿ ಬರ್ದಿದ್ದಾರೆ, ಚೆನ್ನಾಗಿ ಬರ್ಕೊಟ್ಟಿದ್ದಾರೆ ಕೂಡ. ನೋಡಿ, ಬರುತ್ತೆ ಸಾಂಗ್ ಕೇಳಿ. ಎಲ್ಲ ನನಗೆ ನಾ ನನಗೆ ನಾನೇ ಹೊಗಳ್ಕೊಳ್ಳೋದ್ರೆ ಚೆನ್ನ ಚೆನ್ನಾಗಿರಲ್ಲ. ಸೊ ಸಾಂಗ್ಸ್ ಅಂತೂ ಬೇರೆ ಲೆವೆಲ್ಗೆ ಮಾಡಿದ್ದೀವಿ. Because of time ಇತ್ತು ನಮಗೆ, ಟೈಮ್ ಕೊಟ್ಟರು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೆ ವಿ ಎನ್ ಪ್ರೊಡಕ್ಷನ್ ಅನ್ನೋದು ಒಂದು ದೊಡ್ಡ Like ಇದಿತ್ತು, ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ ನಮಗೆ.
Yes.
ಓಕೆ, ಸೊ ಯಾವಕ್ಕೂ ಕಮ್ಮಿ ಆಗಬಾರ್ದು. ಇಂಡಿಯನ್ ಯಾವುದೇ ಸಾಂಗ್ಗೆ ಈ ಸಾಂಗ್ನ ತೊಗೊಂಡೋಗಿ ನಿಲ್ಸಿದ್ರೆ ಏ ಚಾನ್ಸೇ ಇಲ್ಲ ಇದ್ರ ಮೇಲೆ ಮಾಡಕ್ಕೆ ಅಂತ ಅನ್ಬೇಕು. ಸೊ ಆ ಥರದ್ದು ನನಗೆ ಸಪೋರ್ಟ್ ಮಾಡಿದ್ದಾರೆ.